ಒಂದು ಉತ್ಕರ್ಷ ಒಂದು ಪಾಯಿಂಟ್ ಇದೆ ಇಲ್ಲಿ. ಈ ಒಂದು ಒಂದು congress ಪಕ್ಷ, ಒಂದು ಸರ್ಕಾರ ಅದಕ್ಕೆ ಅದು ಬೇಕಾಗಿರೋ ಸ್ಟ್ರಾಟಜಿ ಮಾಡ್ಕೊಳ್ಳುತ್ತೆ. ಚುನಾವಣಾ ದೃಷ್ಟಿಯಿಂದನೂ ಮಾಡ್ಕೊಳ್ಬಹುದು, ಜನಗಳ ಅಭಿವೃದ್ಧಿ ದೃಷ್ಟಿಯಿಂದನೂ ಮಾಡ್ಕೊಳ್ಬಹುದು, ತಾನು ಗಟ್ಟಿಯಾಗಿರಬೇಕು, ಜನಗಳ ಪರ ಇರ್ತೀನಿ ಅಂತ ಪ್ರೂವ್ ಮಾಡೋಕ್ಕೂ ಮಾಡ್ಕೊಳ್ಬಹುದು. ಒಂದು ಅಭಿಪ್ರಾಯ ಅಂತೂ ರೂಪುಗೊಳ್ತಾ ಇದೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರಪ್ಪ ಅಂಥೇಳಿ. ನಾಳೆ ಇದರಲ್ಲಿ ಸೇಮ್ ಜನಸಂಖ್ಯೆಗಳು ಬರಬಹುದು, ಜಾತಿಯ ಜನಸಂಖ್ಯೆಗಳು ಬರಬಹುದು, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸೋರಿಕೆ ಆಗಬಹುದು, ಇದೇ ಸಮೀಕ್ಷೆ ಹೆಸರಲ್ಲಿ ಸೋರಿಕೆ ಆಗಬಹುದು. ಈಗ ಇವರು ಕ್ಯಾಸ್ಟ್ ಜನಗಣತಿಯಲ್ಲದೆ ಸರ್ವೇನೋ ಹೆಸರಲ್ಲಿ ಕರಿಬಹುದು, ಇದನ್ನು ಕ್ಯಾಸ್ಟ್ ಸರ್ವೆ ಅಂತ ಬೇಕಾದ್ರೂ ಕರ್ಕೋಬಹುದು. ನಾಳೆ ದಿನ ಇದು ಒಂದು ನಿಮಿಷ ನಿಮಿಷ ಕೇಳಿಸ್ಕೊಳ್ಳಿ, ಪೂರ್ತಿ ಒಂದು ನಿಮಿಷ
ಅಲ್ಲ, ನಿಮ್ಗೆ ನಾ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಕ್ಯಾಸ್ಟ್ ನಂಬರ್ ಅನ್ನ ಬಿಟ್ಟಿದ್ದು ಬಿಜೆಪಿ ಅವಧಿಯಲ್ಲೇನೆ, ಆ ರಿಲೀಸ್ ಆಗಿದ್ದೇನೆ.
ಒಂದು ನಿಮಿಷ ನಿಮಿಷ ನೀವು ಕೇಳಿಸ್ಕೊಳ್ಳ ಆಯ್ತಲ್ಲ.
ಎಲ್ಲೂ ಬಿಟ್ಟಿಲ್ಲ ಸರ್.
ಹಾ,
ಈ ಒಂದು ಅಭಿಪ್ರಾಯ ರೂಪಿ ರೂಪಿಸಿಕೊಳ್ಳುವಿಕೆ ಇದೆಯಲ್ಲ, ಇದು ಅವ್ರ ಪಕ್ಷದ ಸ್ಟ್ರಾಟಜಿ ಅಂತಲೇ ಅಂದ್ಕೊಂಬಿಡಿ ನೀವು. ಆ ಥರ ಸ್ಟ್ರಾಟಜಿನ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಾಗ ನಿಮ್ದೇನು ಕೌಂಟ್ರ್ ಇದಕ್ಕೆ ಪೊಲಿಟಿಕಲಿ?
ಸರ್, ಇದು ಸ್ಟ್ರಾಟಜಿ ಪ್ರಶ್ನೆ ಬರೋದೇ ಇಲ್ಲ ಸರ್.
ಓಕೆ,
ಖಂಡಿತವಾಗ್ಲೂ ಹೇಳ್ತೀನಿ, ತುಷ್ಟೀಕರಣವನ್ನೇ congress ಸರ್ಕಾರ ಮಾಡ್ತಿರೋದು.
ಹ್ಞೂ ಅಲ್ಲ ರೀ, ಧರ್ಮಕ್ಕೆ ಮುಸ್ಲಿಂ ಧರ್ಮ Christian ಧರ್ಮಕ್ಕೆ ಹೋದ್ರೆ ನಾವು ಏನು ಸಿಗಲ್ಲ ಧಾರ್ಮಿಕ ಮೀಸಲಾತಿ ಅಂತ ಬಂದಾಗ ಅಲ್ಲಿ ತುಷ್ಟೀಕರಣ ಏನ್ರಿ ಬಂತು?
ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ. ಹದಿಮೂರು ಅಲ್ಲಲ್ಲ ಸರ್, ಅದನ್ನೇ ನಾವು ಹೇಳ್ತೀರ ಸರ್.
ಒಳ್ಳೆ ಕಥೆ ಆಯ್ತಲ್ಲ.
ತುಷ್ಟೀಕರಣ ಹೇಗೆ ಅಂತಂದ್ರೆ, ನೀವು ಹಿಂದೂ ಅಲ್ಲಲ್ಲ ಅದನ್ನೇ ಹೇಳಿದ್ದು ಸಿದ್ದರಾಮಯ್ಯನವರು ಹೇಳ್ತಾರೆ, ಮತ್ತೆ ಹಿಂದೂ ಜಾತಿಗಳನ್ನ
ಹಾಂ, ಸಿದ್ದರಾಮಯ್ಯವ್ರು ಹೇಳ್ಬಿಟ್ಟಿದಾರಲ್ಲ ಅದನ್ನ. ಹಾಂ,
ಅಲ್ಲ ತಪ್ಪೇನ್ರಿ, ಅವರು ವೈಯಕ್ತಿಕವಾಗಿ ಇಷ್ಟಪಟ್ಟು ಬರ್ಲಿ ಬಿಡಿ.
ಸೇರಿಸ್ತಾರಲ್ಲಿ ಅವಶ್ಯಕತೆ ಏನಿದೆ ರೀ? ಯಾವ ಆಧಾರದ ಮೇಲೆ ನೀವು ತಗೋತೀರಾ?
ಅಲ್ಲ ಒಂದ್ ನಿಮಿಷ ರೀ, ನಾನು ನೀವೆಲ್ಲ ಹೇಳೋದು ಆ ವ್ಯಕ್ತಿಗಳು ಈ ದೇಶದ ನಾಗರಿಕರು, ಈ ರಾಜ್ಯದ ನಾಗರಿಕರು ಡಿಸೈಡ್ ಮಾಡೋದು.
ಯಾವ ಆಧಾರದ ಮೇಲೆ ನೀವು ಸಮೀಕ್ಷೆ ಮಾಡ್ತೀರಾ? ಅಲ್ಲಿ ಮುಸಲ್ಮಾನರ ನಾಯಕರು ಹೇಳ್ತೀರಲ್ಲ, ಮುಸಲ್ಮಾನರಲ್ಲಿ ಕ್ರೈಸ್ತರಲ್ಲಿ
ಬಿಜೆಪಿ congress ಅಲ್ಲ.
ಯಾ
ಜಾತಿ ಅನ್ನುವಂತ ವ್ಯವಸ್ಥೆನೇ
ಬಿಜೆಪಿ ಯಾಕೆ
ದಲಿತ ಮುಸ್ಲಿಂ, ಈಗ
ಇಲ್ಲ,
ಭಯ?
ಒಂದು ನಿಮಿಷ ನಿಮಿಷ ಒಂದು ನಿಮಿಷ
ಬಿಜೆಪಿ ಯಾಕೆ ಭಯ?
ಜಾತಿ ಅನ್ನುವಂತ ವ್ಯವಸ್ಥೆನೇ ಇಲ್ಲ.
ನಿಮಿಷ ಗುರು ಗುರು ದಲಿತ ಮುಸ್ಲಿಂ ಒಂದು ನಿಮಿಷ ಉತ್ಕ ದಲಿತ ಮುಸ್ಲಿಂ ನಾನು ಮುಸ್ಲಿಂ ಅಂತಾನೆ ಬರ್ಕೋತೀನಿ ಅಂದ್ರು ನಾಳೆ ದಿನ Christian ಅಂತಾನೆ ಬರ್ಕೋತೀವಿ ಅಂತ ಹೇಳಿದ್ರೆ
ಯಾವ ಆಧಾರದ ಮೇಲೆ ಮಾಡ್ತೀರಾ?
ತಪ್ಪೇನು?
ಏನಿಲ್ವ ಅವ್ರ ಧರ್ಮ ಧಾರ್ಮಿಕ ಇಚ್ಛೆ ಆ ವ್ಯಕ್ತಿಯದ್ದು.
ಬರೀಲಿ. ಆದ್ರೆ ನಮ್ಮ ಸಮಸ್ಯೆ ಇರ್ತಕ್ಕಂಥದ್ದು ಅಲ್ಲಿ ನೀವು ಮೀಸಲಾತಿ ಕೊಡಿ ಅಂತಂದ್ರೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಯಾರು ಕೊಡ್ತಾರೆ ಮೀಸಲಾತಿ? ಹೆಂಗ್
ಓಕೆ,
ಅದನ್ನೇ ಹೇಳ್ತಿರೋಂಥದ್ದು.
ಕೊಡಕ್ಕಾಗ್ತದೆ?
ಹ್ಞೂ
ರಂಗನಾಥ್ ಮಿಶ್ರಾ ಕಮಿಷನ್ ಎರಡ್ ಸಾವಿರದ ಏಳರಲ್ಲಿ ಕೊಡಕ್ ಹೋದಾಗ ಇದೇ ನಿಮ್ಮ ಯು ಪಿ ಎ ಸರ್ಕಾರ ರಿಜೆಕ್ಟ್ ಮಾಡಿದ್ದು.
ಹ್ಞೂ
Coming back to the topic, ಬಹಳ ಅಲ್ಲಲ್ಲ
U P A ಸರ್ಕಾರ ಅಲ್ಲ,
ಹ್ಞೂ
ಕೇಳಿ ಸರ್ ಒಂದ್ ನಿಮಿಷ,
ರಿಸರ್ವೇಶನ್ ಅನ್ನ ಜಾತಿ ಆಧಾರದ ಮೇಲೆ ಮಾತ್ರ ಕೊಡೋದು, ಹಿಂದುಳಿದ
ಹ್ಞೂ ಧಾರ್ಮಿಕ ಮೀಸಲಾತಿ ಇಲ್ಲ.
ಧರ್ಮ ಆಧಾರದ ಮೇಲೆ ಕೊಡ್ಲಿಕ್ಕೆ ಸಾಧ್ಯ ಅದನ್ನೇ ನಾವು ಹೇಳ್ತೀರ.
ವರ್ಗದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಕೊಡೋದಿಲ್ಲ, ಕೊಡಕ್ ಬರೋದಿಲ್ಲ.
ಮತ್ತೆ ನೀವ್ಯಾಕಲ್ಲಿ ಹಿಂದೂ ಜಾತಿಗಳನ್ನ ಸೇರಿಸುವಂತ ಕೆಲಸ ಯಾಕೆ ಮಾಡಿದ್ರಿ? ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್.
ಯಾರನ್ನ
ಇವತ್ತು ಅಲ್ಲ, ಹಿಂದೂ ಜಾತಿಗಳನ್ನ ಯಾಕೆ ಸೇರ್ಸಿದ್ರಿ ನೀವು ಮತ್ತೆ?
ಎಲ್ಲಿ ಆ ನಾವೆಲ್ಲ ರೀ ಸೇರ್ಸಿರೋದು
ಅವರಾಗ ಅವ್ರು ಹೋದ್ರು ಅಂತ ಹೇಳ್ತಿರೋದು ಯಾರು ನಾವು ಹೋಗಿ ಸೇರಿಸಿಲ್ಲ ಅಂತ.
ಅಲ್ಲಲ್ಲ ಸರ್, ಜಾತಿಗಳನ್ನ ಸೇರ್ಸೋದನ್ನ ತೋರಿಸುವಂತ ಅವಶ್ಯಕತೆ ಏನಿತ್ತು?
ಅವರ ಧರ್ಮ. ನೀವ್ ಯಾಕೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತ್ ಮೂರಲ್ಲಿ ಯಾಕೆ
ಇದೇ ಸಿದ್ದರಾಮಯ್ಯ ಹೇಳ್ತಾರೆ ಅಸಮಾನತೆ ಇದೆ,
ಹ್ಞೂ
ತೆಗ್ದಾಕ್ಲಿಲ್ಲ ನೀವು? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೀವೇ ಮಾಡಿದಂತ ಹೆಗಡೆ, ಜಯಪ್ರಕಾಶ್ ಹೆಗಡೆ ಅವ್ರ ಕಡೆ ಯಾಕೆ
ಅಸ್ಪೃಶ್ಯತೆ ಇದೆ, ಮತಾಂತರ ಆಗಿ ಅಂತ. ಅಂದ್ರೆ ಪ್ರಚೋದನೆ ಕೊಡ್ತಾ ಇದ್ದೀರಾ ನೀವು. ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್,
ಅಲ್ಲ, ಇದು ಮತಾಂತರ
ತೆಗ್ಸಾಕ್ಲಿಲ್ಲ ನೀವು? ಯಾಕೆ
ಒಂದ್ ನಿಮಿಷ ಕೇಳಿ,
ಪ್ರಚೋದನೆ.
ತೆಗ್ಸಾಕ್ಲಿಲ್ಲ ನೀವು?
ಓಕೆ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಇವ್ರು ಕೇಳಿ
ಓಕೆ
ನಾನ್
ಅವರನ್ನ, ಎರಡ್ ಸಾವಿರದ
ಹ್ಞೂ ಒಂದು ನಿಮಿಷ
ಬಹಳ ಸ್ಪಷ್ಟವಾಗಿ
ಹತ್ತೊಂಬತ್ತರಲ್ಲಿ ಅಧಿಕಾರ
ನಿಮಿಷ ಇಲ್ಲ ಇಲ್ಲ ಒಂದು
ಹೇಳ್ತೀನಿ, ಕೇಂದ್ರ
ಬಂದ್ಮೇಲೆ ಅದ್ಯಾಕೆ ಸಬ್ ಯಾಕೆ
ನಿಮಿಷ ಒಂದು ನಿಮಿಷ ನಿಮಿಷ
ಸರ್ಕಾರ ಕೇಂದ್ರ
ತೆಗೆದಾಕ್ಬೋದಿತ್ತಲ್ಲ?
ಈಗ ಈಗ ಉತ್ಕರ್ಷ ಉತ್ಕರ್ಷ ಇನ್ನೊಂದು ಪ್ರಶ್ನೆ ಏನು ಬರ್ತಿದೆ ಗೊತ್ತಾ?
ಸರ್ಕಾರ
ಹಿಂದೂ ಸಮಾಜದಲ್ಲಿದ್ದವರು ಈ ಥರ ಮುಸ್ಲಿಮ್ಗೋ ಕ್ರಿಶ್ಚಿಯಾನಿಟಿಗೋ ಹೋಗ್ಬಿಟ್ಟಾಗ ನಿಮ್ಮ ಸಪೋರ್ಟರ್ಸ್, ನಿಮ್ಮ ಫಾಲೋವರ್ಸ್ ಕಡಿಮೆ ಆಗ್ತಾರೆ ಅನ್ನೋ ಆತಂಕ ನಿಮಗಿದೆಯಾ ಜಾತಿಗಳಲ್ಲಿ?
ಖಂಡಿತವಾಗ್ಲೂ ಇಲ್ಲ ಸರ್.
ಮತ್ತೆ ಭಯ ಯಾಕೆ?
ಸ್ವಇಚ್ಛೆ ಅಲ್ಲಲ್ಲ, ಕೇಳಿಸ್ಕೊಳ್ರಿ, ಸ್ವಇಚ್ಛೆ
ಏ ಒಂದ್ ನಿಮಿಷ.
ಒಂದು ನಿಮಿಷ ನಿಮಿಷ ಹ್ಞೂ
ಸ್ವಇಚ್ಛೆಯಿಂದ ಹೋದ್ರೆ ನಮ್ಮ ಯಾವ ತಕರಾರಿಲ್ಲ.
ಓಕೆ ಹ್ಞೂ
ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ರೀತಿ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡುವಂಥದ್ದು, ಇದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಇನ್ ಫೇವರ್ ಆಫ್ ಬಿಜೆಪಿ ಕೆಲಸ ಮಾಡ್ತಾರೆ ಸಿದ್ದರಾಮಯ್ಯನವರು. ಈಗ ದಲಿತ ಮುಸ್ಲಿಂ ಅಂತ ಬರೆದಾಗ ನಾನು ಹಂಗೆ ಬರ್ಕೋತೀವಿ ಅಂತ ಹೇಳಿದ್ರೆ ನಿಮಗೆ ಒಳ್ಳೇದಲ್ವೇನ್ರಿ ಅದು ರಾಜಕೀಯವಾಗಿ?
ಅಲ್ಲ ಅದ್ ಸರ್ ಅದನ್ನೇ ಹೇಳಿದ್ದು. ಅಲ್ಲಲ್ಲ ಸರ್, ಅದೇಗಾಗುತ್ತೆ? ನೀವು ಧರ್ಮನೂ ಕೇಳ್ತೀರಾ, ಅದ್ರಲ್ಲಿ ಜಾತಿ. ಈಗ ಮುಸಲ್ಮಾನ ಸಮುದಾಯದ ನಾಯಕರೇ ಹೇಳ್ತಾರಲ್ಲ, ನಮ್ಮಲ್ಲಿ ಜಾತಿ ಅನ್ನುವಂಥ ಪದ್ಧತಿನೇ ಇಲ್ಲ ಅಂತಲ್ಲ ಸರ್.
ಫೈನ್ ಫೈನ್ ಹ್ಞೂ
ಕೊನೆಯದಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಕೇಂದ್ರ ಸರ್ಕಾರ ಹದಿಮೂರು ಸಾವಿರ ಕೋಟಿ ವೆಚ್ಚದ ಜಾತಿ ಗಣತಿ ಜೊತೆಗೆ ಜನಗಣತಿ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಎಲ್ಲ ವಿಚಾರಗಳಿಗೆ ಕೇಂದ್ರ ಸರ್ಕಾರ ಮಹತ್ವ ಕೊಡುತ್ತೆ.
ಹ್ಞೂ
ಇವತ್ತು ಇಲ್ಲಿ ಕರ್ನಾಟಕ ಸರ್ಕಾರ ಏನ್ ಮಾಡ್ತಿದೆ, ಜನರಿಗೆ ಮಕ್ಮಲ್ ಟೋಪಿ ಹಾಕುವಂತ ಕೆಲಸ ಬಹಳ ಸ್ಪಷ್ಟವಾಗಿ ಮಾಡ್ತಿದೆ.
ಹ್ಞೂ fine fine thank Thank you.
ಹಾಗಾಗಿ ಇದ್ರ ಅವಶ್ಯಕತೆ ಇಲ್ಲ ಅನ್ನುವಂಥದ್ದೇ.
Fine, thank you, thank you Utkarsh, thank you Raghu Dodderi ಅವರೇ, thank you Umar Sharif ಅವರೇ. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ. ವೆಯ್ಟ್ ಮಾಡೋಣ, ಈ ಒಂದು ಜಾತಿಯ ಸರ್ವೆ, ಸಮೀಕ್ಷೆ, ಗಣತಿ ಇಂಥ ವಿಚಾರಗಳೆಲ್ಲ ಬರ್ತಾ ಇದೆ. ಇದರಲ್ಲಿ ಧಾರ್ಮಿಕ ಮೀಸಲಾತಿ ಇಲ್ಲ ಅಂತ ಹೇಳಿದಾಗ ಮತಾಂತರಗೊಂಡಿರ್ತಕ್ಕಂತಹ ದಲಿತ ಕ್ರಿಶ್ಚಿಯನ್ಸು, ದಲಿತ ಮುಸ್ಲಿಮ್ಸು ಅಥವಾ ಯ ಇನ್ಯಾರೋ ಯಾವುದೇ ಆ ಒಂದು ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ಅವರೀಗ ಸಪ್ರೇಟ್ ಕಾಲಮ್ ಬೇಕು ಅಂತ ಕೇಳ್ತಿರೋದು ಸೌಲಭ್ಯಗಳ ಒಂದು ಕಾರಣಕ್ಕಾಗಿ ಇರಬಹುದು. ನಾಳೆ ದಿನ ಇದನ್ನು ನ್ಯಾಯಾಲಯ ಮತ್ತು ಸರ್ಕಾರ ಹೇಗೆ ಪರಿಗಣಿಸುತ್ತೆ ಅಂತ ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.